ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ಸಹ ನಾವು ಹೆರೋದನ ವಿಷಯವಾಗಿ ಇನ್ನೂ ಕೆಲವು ವಿಷಯಗಳನ್ನ ನಾವು ಕಲೀಲಿಕ್ಕೆ ಹೋಗ್ತೇವೆ. ಖಂಡಿತವಾಗಿ ಈ ಒಂದು ವಾಕ್ಯ ನಿಮಗೆ ಆಶೀರ್ವಾದವಾಗಿರ್ತದೆ. ದೇವರು ಅದ್ಭುತ ಮಾಡ್ತಾರೆ. ತನ್ನ ಮಕ್ಕಳು ಕೇಳಿಕೊಳ್ಳುವಾಗ ಅದ್ಭುತ ಮಾಡ್ತಾರೆ. ಬಟ್ ಆ ಅದ್ಭುತ ನಿನ್ನನ್ನು ದೇವ್ರ ಕಡೆಗೆ ನಡೆಸದೆ ಹೋದರೆ, ಎಲ್ಲರೂ ಗಮನ ಇಡಿ, ನಿನಗೆ ಯಾಕೆ ಅದ್ಭುತ ಬೇಕು, ನಿನ್ಗೆ ಯಾಕೆ ಸೂಚಕ ಕಾರ್ಯ ಬೇಕು ಅನ್ನೋದು ಯೇಸು ಸ್ವಾಮಿ ಅಲ್ಲಿ ಹೇಳಿದ್ರು. ಹಾಗಾದರೆ ಹೆರೋದನಿಗೆ ಉತ್ತರ ಏನು? ಹೆರೋದ, ನಾನು ಮ್ಯಾಜಿಕ್ ಮಾಡೋಕ್ಕೆ ಬಂದಿಲ್ಲಪ್ಪ, ನೀನು ಮನ ತಿರುಗಿಸದೆ ಹೋದರೆ ನಿನ್ನ ಮುಂದೆ ನಾನು ಮ್ಯಾಜಿಕ್ ಮಾಡಲ್ಲ. ಅದಕ್ಕೆ ಅವನು ಯೇಸುವನ್ನು ನೋಡಬೇಕು ಅಂತ ಆಸೆ ಪಟ್ಟ. ಸರಿ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಯಾಕೆ ಚರ್ಚಿಗೆ ಬರ್ತಾ ಇದೀಯಾ? ಯಾಕೆ? ಲೈಟ್ ನೋಡಕ್ಕ, ಮ್ಯೂಸಿಕ್ ಕೇಳಿಸ್ಕೊಳಕ್ಕ, ಅಥವಾ ಒಳ್ಳೆ ಹಾಡು ಕೇಳಿಸ್ಕೊಳಕ್ಕ, ಅಥವಾ ಯೇಸು ನೋಡಕ್ಕ? ಇದಿರಬೇಕು. ಒಂದಿನ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ, ಒಂದಮ್ಮ ಆ ಕಡೆಯಿಂದ ಬರ್ತಾ ಇದೆ. ಭಾಳ ವರ್ಷದಿಂದ ವಿಶ್ವಾಸಿಗಳವರು. ಅವರು ಇನ್ನೊಬ್ಬರ ಹತ್ರ ಮಾತಾಡ್ತಾ ಇದ್ರಿ, ನಾನು ವಿಶ್ವಾಸಿ ಹತ್ರ. ನಾನು ಟೊಪ್ಪಿ ಹಾಕ್ಕೊಂಡಿದ್ದೆ. ನಾನು ಯಾವಾಗಲೂ ಗೊತ್ತಲ್ಲ, 10 ಗಂಟೆವರೆಗೆ ಟೊಪ್ಪಿ ಹಾಕ್ಕೊಳ್ತೀನಿ ಬೆಳಿಗ್ಗೆ. ಏನಕ್ಕಂತಂದರೆ ಚಳಿ. ಕೆಲವರೆಲ್ಲ ಕೇಳ್ತಾರೆ ಏನಂತ, ಏನಕ್ಕಪ್ಪ, ಯಾರೋ ಒಬ್ಬರು ಮನೆ ಹಿಂದ್ಗಡೆ ಕೇಳ್ತಾ ಇದ್ರು, ಅವ್ರು ಇಲ್ಲಿಲ್ಲ ಬಿಡಿ ಇವಾಗ. ಅವರೆಲ್ಲ, ನೀವು ಪಾಸ್ಟ್ರು, ನೀವು ಹೋಗ್ಬಿಟ್ಟು ಈ ಟೊಪ್ಪಿ ಹಾಕ್ಕೊಂಡು ಒಂಥರ ಗೂರ್ಖ ಥರ ಇರ್ತೀರ ನೀವು, ಏನಪ್ಪ ನಿಮ್ದೇನು ಸ್ಟೇಟಸ್ಸು ರೀ, ಹೋಗ್ರಿ ರೀ, ನನಗೆ ನೆಗಡಿ ಬಂದರೆ ನೀವ ನೋಡ್ತೀರಾ, ಪರವಾಗಿಲ್ಲ ಬಿಡ್ರಿ, ನಾನು ಸ್ಟೈಲ್ ಹೋದ್ರೂ ಚಿಂತೆ ಇಲ್ಲ, ನಂಗೆ ಟೊಪ್ಪಿ ಇರಲಿ ಬಿಡಿ ಅಂತ ನಾನು ಹೇಳ್ತೀನಿ. ಸರಿ, ಟೊಪ್ಪಿ ಹಾಕೊಂಬರ್ತೇನೆ. ಇದು ಕೇಳಿಸ್ಕೊಂಡೆ. ಆ ಅಮ್ಮ ಏನು ಹೇಳ್ತಾವಳೆ ಅಂದರೆ, ಯಾಕೆ ನಾನು ಇಲ್ಲಿ ಸಭೆಗೆ ಬರ್ತಾ ಇಲ್ಲ ಅಂದರೆ, ಈ ಸಭೆಯಲ್ಲಿ ಊಟ ಇಲ್ಲ ಅಂದರು, ಸರಿಯಾಗಿ ಊಟ ಇಲ್ಲ ಅಂದರು. ನಾನು ಹಾಗೆ ಮುಂದೆ ಹೋಗ್ತಾನೆ ಕೇಳಿಸ್ಕೊಳ್ತಾ ಇದ್ದೀನಿ, ಊಟ ಇಲ್ವಾ, ಸರಿಯಾಗಿ ಊಟ ಇಲ್ಲ. ಈ ಬ್ರದರ್ ಅವ್ರಿಗೆ ಹೇಳ್ತಾವ್ರೆ, ಇಲ್ಲಿ ವಾರ ವಾರನೂ ಹೊಸ ಪ್ರಸಂಗ ಕೊಡ್ತಾರೆ, ಮುಂಜಾನೆ 5ರಿಂದ 6 ಗಂಟೆ ಪ್ರಾರ್ಥನೆ ಇದೆ, ಮತ್ತು ಆಗಾಗ ಉಪವಾಸ ಪ್ರಾರ್ಥನೆ ಇಡ್ತಾರೆ, ರಾತ್ರಿ ಪ್ರಾರ್ಥನೆ ಇಡ್ತಾರೆ, ಸಭೆಗೆ ಏನು ಬೇಕು ಎಲ್ಲ ಪ್ರಾರ್ಥನೆಗಳು ಅವಶ್ಯಕ, ಆ ಥರ ಇಲ್ಲಿ ನಡೀತದೆ. ಊಟ ಇಲ್ಲ ಅಂತೀಯಲ್ಲ, ಏನಮ್ಮ ಅಂದರೆ, ಏನಂದರೆ ಆರಾಧನೆ ಆದಮೇಲೆ ಊಟ ಕೊಟ್ಟಿದ್ರೆ ಚೆನ್ನಾಗಿತ್ತು ಅಂತ ಆವಮ್ಮ.
ಕಡೆಗೆ ಏನು ಮಾಡಿದ್ರು? ಊಟ ಕೊಡೋ ಜಾಗಕ್ಕೆ ಹೋದರು. ಭಾನುವಾರ ಊಟ ಕೊಡ್ತಾರೆ ಅಲ್ಲೆಲ್ಲೋ ಕೊತ್ನೂರಲ್ಲ ಎಲ್ಲೋ ಭಾನುವಾರ ಊಟ ಕೊಡ್ತಾರಂತೆ. ಸರಿ, ಇನ್ನೊಂದಮ್ಮ, ನಾನು ಇಲ್ಲಿ ಸಭೆಗೆ ಬರೋದೇ ಇಲ್ಲ. ಯಾಕೆಂದರೆ ಈ ಸಭೆಯಲ್ಲಿ ಅನ್ಯ ಭಾಷೆ ಮಾತಾಡೋದೇ ಇಲ್ಲ ಅಂತ. ಸರಿ, ಆ ಅಮ್ಮನ ಅಂಗಡಿ ಹತ್ರ ಹೋಗ್ಬಿಟ್ಟು ಅಕ್ಕಪಕ್ಕದವ್ರನ್ನ ಕೇಳಿದ್ರೆ ಅವ್ರೇನು ಹೇಳ್ತಾರೆ, ಒಳ್ಳೆ ಭಾಷೆ ಮಾತಾಡ್ತಾಳೆ ಅವಳು, ಏನು ಗೊತ್ತಾ, ಸಖತ್ ಕೆಟ್ಟ ಮಾತುಗಳು, ಆ ಭಾಷೆ ಈ ಭಾಷೆ. ನಿಂಗೆ ಅನ್ಯ ಭಾಷೆ ಬೇಕಾ? ನೀ ಯಾವ ಭಾಷೆ ಮಾತಾಡ್ತಾ ಇದೀಯಾ? ಎಲ್ಲ ಗಮನ ಇಡಿ, ಸೂಚಕ ಕಾರ್ಯ ಅಲ್ಲ, ಪಾಪ ಕ್ಷಮಾಪಣೆಗಾಗಿ ಯೇಸುವನ್ನು ನಾನು ನೀನು ಹಿಂಬಾಲಿಸ್ಬೇಕು. ಪಾಪದಿಂದ ಬಿಡುಗಡೆ ಆಗೋದಕ್ಕಾಗಿ ಯೇಸುಸ್ವಾಮಿನ ಹಿಂಬಾಲಿಸ್ಬೇಕು. ನನ್ನ ನಿನ್ನ ಮನ ತಿರುಗಕ್ಕಾಗಿ ನಾನು ನೀನು ಯೇಸುಸ್ವಾಮಿಯನ್ನು ಹಿಂಬಾಲಿಸ್ಬೇಕು ಪ್ರಿಯರೇ, ಬೇರೆ ಯಾವುದಕ್ಕೂ ಅಲ್ಲ. ಅದು ನಿನ್ನ ಒಂದು ತೀರ್ಮಾನ ಆಗಿರಲಿ ಇವತ್ತು. Okay, there is a question. ಒಂದು ಕ್ವಶನ್ ಇದೆ ಈಗ. ಧನರಾಜ್ ಬ್ರದರ್ ಓದ್ರಿ, ಆಮೇಲೆ ನಿಮ್ಮ ಮಗ ಓದ್ಲಿ. ರೈಟ್, ಓದಿ ಬ್ರದರ್, ಒಂದು ಕ್ವಶನ್ ಇದೆ ನೋಡಿ.
ಹೆರೋದನು ಮೊದಲು ಯೇಸುವಿನ ಬಗ್ಗೆ ಕೇಳಿದಾಗ ಬಹು ಭಯ ಭ್ರಾಂತನಾಗಿದ್ದನು.
ಯೇಸುವಿನ ಬಗ್ಗೆ ಕೇಳಿದಾಗ ಅವನಿಗೆ ಭಯ ಆಗುತ್ತೆ. ಯಾಕೆ ಭಯ ಆಗುತ್ತೆ? ಅದಕ್ಕೆ ಉತ್ತರ ನೋಡಿ, ಮತ್ತಾಯ 14:2 ಓದಪ್ಪ. ನೀನು ಓದಪ್ಪ.
ಆ ಕಾಲದಲ್ಲಿ ಉಪರಾಜನಾದ ಹೆರೋದನು ಯೇಸುವಿನ ಸುದ್ದಿಯನ್ನು ಕೇಳಿ ತನ್ನ ಪರಿವಾರದವರಿಗೆ, ಇವನು ಸ್ನಾನಿಕನಾದ ಯೋಹಾನ, ತಿರುಗಿ ಬದುಕಿ ಬಂದಿದ್ದಾನೆ, ಆದಕಾರಣ ಮಹತ್ಕಾರ್ಯಗಳನ್ನು ನಡಿಸುವ ಶಕ್ತಿಗಳು ಅವನಲ್ಲಿ ಅವೆ ಎಂದು ಹೇಳಿದನು.
ಸರಿ, ಯೇಸುವನ್ನ ನೋಡಿದ್ರೆ ನನಗೆ ನಿನಗೆ ರೆಸ್ಪೆಕ್ಟ್ ಇರಬೇಕು, ಭಯ ಇರಬಾರ್ದು. ಪ್ರೀತಿ ಇರುವಲ್ಲಿ ಹೆದರಿಕೆ ಇಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ನಿನ್ನ ಪಾಪ ಕ್ಷಮಾಪಣೆ ಆಗಿದ್ದರೆ ನಿನಗೆ ಭಯ ಇರಬಾರ್ದು. ನನಗೆ ಗೊತ್ತಿಲ್ಲ ಯಾರ್ಯಾರಿಗೆ ಇವತ್ತು ಯಾವ ವಿಷಯದಲ್ಲಿ ಭಯ ಇದೋ ಗೊತ್ತಿಲ್ಲ. ದೇವರ ಆ ಭಯದಿಂದ ನೀನು ಬಿಡುಗಡೆ ಮಾಡಿ. ಪಾಪ ಇದ್ದರೆ ಭಯ ಇರ್ತದೆ, ಬಟ್ ಪಾಪ ಕ್ಷಮಾಪಣೆ ಆದರೆ ನನಗೆ ನಿನಗೆ ಭಯ ಇರೋದಿಲ್ಲ ಪ್ರಿಯರೇ. ಸೊ ಹೀಗಾಗಿ ಪಶ್ಚಾತ್ತಾಪ ಪಡಿ. ಯಾವ ಪಾಪ ನೀನು ಮಾಡ್ತಾ ಇದೆಯೋ ಆ ಪಾಪದ ಬಗ್ಗೆ ಪಶ್ಚಾತ್ತಾಪ ಪಡು. ಪಶ್ಚಾತ್ತಾಪ ಅಂದ್ರೆ ಏನು ಗೊತ್ತಾ? ಈ ಪಾಪ ನನಗೆ ಬೇಡ, ನಾನು ದೇವ್ರ ಕಡೆಗೆ ತಿರ್ಕೊಳ್ತೀನಿ ಅಂತೇಳಿ ನೀನು ತಿರ್ಕೊಳ್ಳೋದೇ ಪಶ್ಚಾತ್ತಾಪ. ಅವಾಗ ನಿನ್ನ ಕ್ಷಮಿಸ್ತಾರೆ ಏಸಪ್ಪ, ನಿನ್ನ ಕ್ಷಮಿಸ್ತಾರೆ. ಅದು ಎಂಥ ಪಾಪನೇ ಆಗಿರಲಿ ಅವ್ರು ನಿನ್ನ ಕ್ಷಮಿಸ್ತಾರೆ. ನೀನು ಅದು ಬೇಡ ಎಂಬುದಾಗಿ ನೀ ಪಶ್ಚಾತ್ತಾಪ ಪಡೋದಾದರೆ. ಅಂದರೆ ಇಲ್ಲಿ ಯಾಕೆ ಇವನು ಭಯಭ್ರಾಂತನಾದ ಅಂತಂದರೆ, ಒಂದು ವೇಳೆ ನಾನು ಯೇಸುವನ್ನು ಹಿಡಿದು ಬಿಟ್ಟರೆ, ಕೊಲೆ ಮಾಡೋಕ್ಕೆ ನಾನು ಒಪ್ಪಿಸ್ಕೊಟ್ಬಿಟ್ರೆ, ಒಂದು ವೇಳೆ ಯೇಸುಸ್ವಾಮಿ ಎಲ್ಲಿ ಮ್ಯಾಜಿಕ್ ಮಾಡಿ ತಪ್ಪಿಸ್ಕೊಳ್ಬಿಡ್ತಾನೋ ಎಂಬುದಾಗಿ ಹೆರೋದ ಭಯ ಪಡ್ತಾ ಇದ್ದ. ಎಲ್ಲರೂ ಗಮನ ಇಡಿ. ಇವತ್ತು ಯೇಸುವಿನ ಬಗ್ಗೆ ಸಾಕ್ಷಿ ಕೊಡಕ್ಕಾಗಿ, ಸಾಕ್ಷಿಯಾಗಿ ಜೀವಿಸಕ್ಕಾಗಿ ದೇವರು ನಿನ್ನ ನನ್ನನ್ನು ಆರಿಸ್ಕೊಂಡಿದ್ದಾರೆ. ಭಯ ಪಡಬೇಡಿ. ಹೇಳಿ, ನಾನು ಯೇಸುವಿನಿಂದ ಈ ಥರ ಇದ್ದೀನಪ್ಪ ಅಂತ ಹೇಳಿ. ಸರಿನಾ? ಎಷ್ಟೋ ಜನ ಕೆಟ್ಟ ಮಾತು ಬಯಕ್ಕೆ ಮಾತ್ರ ಗಂಟ್ಲೆತ್ತಿಗೂ ಕೆಟ್ಟ ಮಾತು ಬೈತಾರೆ. ಬಟ್ ಯೇಸಪ್ಪ ಬಗ್ಗೆ ಹೇಳ್ಬೇಕಾದ್ರೆ ಸ್ವರನೇ ಬರೋದಿಲ್ಲ. ತಪ್ಪದು ಪ್ರಿಯರೇ. ಗದರಿಸ್ರಿ, ಖಂಡಿಸ್ರಿ, ಎಚ್ಚರಿಸ್ರಿ, ಕೆಟ್ಟ ಮಾತು ಬರಬಾರ್ದು ನಮ್ಮ ಬಾಯಿನಲ್ಲಿ. ವಿಶ್ವಾಸಿಗಳು, ದೇವರ ಮಕ್ಕಳು ಅಂದರೆ ಕೆಟ್ಟ ಮಾತು ಬರಬಾರ್ದು. ನೋಡಿ, ನಾನು ಯೇಸ್ವಾಮಿ ನಂಬಕ್ಕಿಂತ ಮುಂಚೆ ನನ್ನ ಬಾಯಿನಲ್ಲಿ ಬರ್ತಾ ಇದ್ದಂಥ ಕೆಟ್ಟ ಮಾತು ಯಾರ ಬಾಯಲ್ಲೂ ಬರ್ತಾ ಇರಲಿಲ್ಲ. ಆ ಥರ ಇದೆ. ನಮ್ಮ ಪ್ರಭು ಅಂಕಲ್ ಅವ್ರು ಕೇಳಿ, ನನ್ನ ಮಾತಿನ ಮುಂದೆ ಒಬ್ಬನೂ ನಿಲ್ತಾ ಇರಲಿಲ್ಲ. ನನ್ನ ಏನಂತ ಇದ್ರು ಗೊತ್ತಾ? ಸಾತ್ನೂರು ರೌಡಿ ಅಂತ ಇದ್ರು. ನಾವೆಲ್ಲ ಬಂಡೆ ಕಡೆಯವರು, ಕನಕಪುರ ಬಂಡೆ ಕಡೆಯವರು. ಸೊ ಹೀಗಾಗಿ ನನಗೆ ಬರ್ತಾ ಇದ್ದಿದ್ದೆಲ್ಲ ಬರೀ ಎನ್ ಸ್ಟೈಲೇ, ಆ ಥರ ನಾನು ಬೈತಾ ಇದ್ದಿದ್ದು. ಬಟ್ ಏಸಪ್ಪ ನನ್ನ ನಾಲಿಗೆ ಮುಟ್ಟಿದ್ರು ನೋಡಿ, ಇವತ್ತು ಆ ಮಾತುಗಳು ನನಗೆ ಯೋಚನೆನೇ ಇಲ್ಲ. ನಾನು ಈ ಮನೆಯಲ್ಲಿ ಯಾರಾದರೂ, ಅಮ್ಮ ಇವಾಗಿನ ಕಾಲದಲ್ಲಿ ಬಿಡಿ ಮಾಫ್ ಬಂದ್ಬಿಟ್ಟಿದೆ ಅಲ್ವಾ, ಹಿಂಗೆ ಹಿಂಗೆ ಅಂತ ಇದ್ರೆ ಬರ್ತದೆ ಹಿಂಗೆ, ರೈಟ್. ಅದಕ್ಕೆ ನಮಗೆ ಬೆನ್ನೋವು, ಕಾಲು ನೋವು. ಆದರೆ ಆಗಿನ ಕಾಲದಲ್ಲಿ ಏನು ಗೊತ್ತಮ್ಮ, ನೀರು ಬಕೆಟ್ನಲ್ಲಿ ಬಟ್ಟೆ ತಗೊಂಡು ಒರೆಸಿ ಈಗ ಮೊಣಕಾಲು ಹಿಂಗೆಲ್ಲ ಒರೆಸ್ಬೇಕಮ್ಮ. ಇವಾಗ ನಾವು ಎಷ್ಟೇ ಮಾಫ್ ತಗೊಂಡು ಒರೆಸಿದ್ರು ಅಲ್ಲಲ್ಲಿ ಧೂಳಿರ್ತದೆ. ಓಕೆ, ಸೊ ಯಾರಾದರೂ ನಾನು ಈ ಥರ ಮನೆ ಒರೆಸ್ಬೇಕಾದ್ರೆ <clears throat> ಆವಾಗ 9, 10, 11 ವಯಸ್ಸು. ಆವಾಗ ಆ ಟೈಮಲ್ಲಿ ಯಾರಾದರೂ ನಾನು ಒರೆಸಿದಾಗ ಆ ತೇವ ಇರುವಾಗ, ತೇವಾಂಶ ಇರ್ಬೇಕಾದ್ರೆ ಅದನ್ನು ತುಳಿದು ಬಿಟ್ರೆ ಅಷ್ಟೇ, ಅವನ ಮುಖದಲ್ಲಿ ನನ್ನ ಉಗುಳು ಅಷ್ಟಿಷ್ಟಲ್ಲ. ಆ ಥರ ಇರ್ತಾಯಿತ್ತು. ಆದರೆ ಅಪ್ಪ ಇಲ್ಲಿ ಕೇಳಿ, ಈ ನನ್ನ ಬಾಯಿನಲ್ಲಿ ಕೆಟ್ಟ ಮಾತು ಬರಲ್ಲ. ಏಸಪ್ಪ ನನ್ನ ಮುಟ್ಟಿದ್ರು. ಬಟ್ ಎಲ್ಲ ಇಲ್ಲಿ ಎಷ್ಟೋ ಜನ ಸಿಕ್ಕಾಪಟ್ಟೆ ಲೈಸೆನ್ಸ್ ಇಲ್ದೇನೆ ಕೆಟ್ಟ ಮಾತು ಬೈತಾರೆ. ಇಲ್ಲಿ ಲೈಸೆನ್ಸೇ ಬೇಕಾಗಿಲ್ಲಪ್ಪ. ಎಷ್ಟು ಏನು ವಿಶ್ವಾಸಿನ, ಏನು ದೇವ್ರ ಮಕ್ಕಳ ನಾವು, ಎಲ್ ಕಮಾನ್ ಕಮಾನ್ ಅಲ್ವಾ? ಜಸ್ಟ್ ಪರೀಕ್ಷೆ ಮಾಡಿ ನೋಡ್ರಿ, ಪರೀಕ್ಷೆ ಮಾಡಿ ನೋಡ್ರಿ. ಎಷ್ಟು ಜನ ಅಯ್ಯೋ ಬೇಡ ಬಿಡಪ್ಪ, ನಿಮ್ದು ಆಡಿಯೋ ಅಥವಾ ನೀವು ಮಾತಾಡಿರೋ ಆಡಿಯೋ ಕೊಡ್ತೀನಿ ನಾನು ಬೇಕಂದ್ರೆ. ಆ ಪಾಸ್ಟ್ರೇ ಹೆಂಗೆ ನಾವು ಮಾತಾಡೋದು ರೆಕಾರ್ಡ್ ಮಾಡ್ಕೊಳ್ತೀರಾ? ರೆಕಾರ್ಡೇ ಮಾಡಲ್ಲ ನಾನು. ನೀವು ಮಾತಾಡಿರೋ ಕೆಟ್ಟ ಮಾತು ಆಡಿಯೋದಲ್ಲಿ ಇದೆ, ಹುಷಾರು. ಏನು ದೇವ್ರ ಮಕ್ಕಳಾಗಿ ಏನು ನಾವು ಕೆಟ್ಟ ಮಾತು ಮಾತಾಡೋದು? ಎಲ್ಲ ದೇವ್ರ ಹತ್ರ ಹೇಳಿ, ಸ್ವಾಮಿ ನನ್ನ ನಾಲಿಗೆ ಮುಟ್ಟು ದೇವರೇ ಅಂತ ಹೇಳಿ. ಯೇಸು ಸ್ವಾಮಿ ನಂಬದ ಮೇಲೆ ಫಸ್ಟು ಚೇಂಜ್ ಆಗೋದು ನಾಲಿಗೆ.
ಪ್ರಿಯರೇ, ಕರ್ತನು ಖಂಡಿತವಾಗಿ ನಿಮಗೆ ಕೆಲವು ವಿಷಯಗಳನ್ನ ತಿಳಿಸಿದ್ದಾರೆ. ಹೆರೋದ ಮಾಡಿದಂಥದ್ದನ್ನ ನಾವು ಯಾವುದನ್ನ ಮಾಡಬೇಕು, ಯಾವುದನ್ನ ನಾವು ಮಾಡಬಾರ್ದು ಎಂಬುದಾಗಿ ಕರ್ತನು ನಮಗೆ ತಿಳಿಸಿದ್ದಾರೆ. ಮುಖ್ಯವಾಗಿ ಅವನು ಯೇಸುವನ್ನ ನೋಡ್ಬೇಕಂತಿದ್ದ, ಆದ್ರೆ ನಂಬಬೇಕು ಎಂಬುದಾಗಿ ಅವನಲ್ಲಿ ಆಸೆ ಇರಲಿಲ್ಲ. ಆದ್ರೆ ನೀವು ನಂಬ್ರಿ, ಖಂಡಿತವಾಗಿ ರಕ್ಷಣೆ ಹೊಂದ್ತೀರ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ದೇವರೇ, ಹೆರೋದನು ಬರೀ ನೋಡ್ಬೇಕು ಎಂಬುದಾಗಿ ಅವನು ಅಪೇಕ್ಷಿಸಿದನು, ಆದ್ರೆ ನಿನ್ನ ನಂಬುವುದಕ್ಕೆ ಅವನು ಇಷ್ಟಪಡಲಿಲ್ಲ. ದೇವರೇ ಸ್ವಾಮಿ, ನಾವು ಆ ರೀತಿ ಇರಬಾರ್ದು ಸ್ವಾಮಿ. ಬದಲಾಗಿ ದೇವರೇ, ನಿನ್ನನ್ನು ನೋಡಬೇಕು, ನಿನ್ನ ನಂಬುವವರು ಸಹ ಆಗಿರ್ಬೇಕಪ್ಪ. ಇವತ್ತು ಯಾರ್ಯಾರು ಕಾಯಿಲೆ, ವೇದನೆ, ದುಃಖದಲ್ಲಿ ಕಷ್ಟಪಡ್ತಾ ಇದ್ದಾರೋ, ಕಣ್ಣೀರಿನಲ್ಲಿದ್ದಾರೋ ಅಪ್ಪ, ನೀನು ಚಿಲುಮೆಯಲ್ಲಿ ಪಟ್ಟಂತ ವೇದನೆ ನೋವನ್ನ ತಿಳಿದುಕೊಂಡು ದೇವರೇ ಸ್ವಾಮಿ ಅವರೆಲ್ಲರನ್ನು ಬಿಡುಗಡೆ ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು.
ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.